ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಕನ್ನಡ ಚಿತ್ರರಂಗದಲ್ಲಿ ನಗಿಸುವವರನ್ನ ನಾವು ಯಾವತ್ತೂ ಮರೆಯಲ್ಲ. ಆದ್ರೆ ತೆರೆಯ ಮೇಲೆ ನಮ್ಮನ್ನ ಹೊಟ್ಟೆ ಹುಣ್ಣಾಗಿಸುವಂತೆ ನಗಿಸಿದ ಎಷ್ಟೋ ಕಲಾವಿದರು ತೆರೆಯ ಹಿಂದೆ ಕಣ್ಣೀರಲ್ಲಿ ಕೈ ತುಳಿತಿರ್ತಾರೆ ಅನ್ನೋದು ನಿಮಗೆ ಗೊತ್ತಾ? ಇವತ್ತು ನಾನು ನಿಮಗೆ ಹೇಳ್ತಾ ಇರೋ ಕತೆ ಒಬ್ಬ ಅಂತಹದ್ದೇ ಕಲಾವಿದನದ್ದು. ಇವರ ವಾಯ್ಸ್ ಕೇಳಿದ್ರೆ ಸಾಕು ನಗು ಬರುತ್ತೆ. ಇವರ ಮೂಗು ಎಳೆಯುವ ಮ್ಯಾನರಿಸಮ್ ಅನ್ನ ನೋಡಿದ್ರೆ ಎಂಥವರಿಗೂ ಮುಖದಲ್ಲಿ ನಗು ಅರಳುತ್ತೆ. ಹೌದು, ನಾನು ಮಾತಾಡ್ತಾ ಇರೋದು ನಮ್ಮೆಲ್ಲರ ಪ್ರೀತಿಯ ಉಮೇಶಣ್ಣ ಅಥವಾ ಎಂ.ಎಸ್. ಉಮೇಶ್ ಅವರ ಬಗ್ಗೆ. ಆದ್ರೆ ಸ್ನೇಹಿತರೆ, ಈ ವಿಡಿಯೋ ಬರೀ ಅವರ ಕಾಮಿಡಿ ಸೀನ್ಗಳ ಬಗ್ಗೆ ಅಲ್ಲ. ಇದು ಒಬ್ಬ ಬಾಲ ಪ್ರತಿಭೆ ಸ್ಟಾರ್ ಆಗಿ ಮೆರೆದು ನಂತರ ಹೊಟ್ಟೆಪಾಡಿಗಾಗಿ ಲೈಟ್ ಬಾಯ್ ಆಗಿ ಟೀ ಸಪ್ಲೈಯರ್ ಆಗಿ ಕೆಲಸವನ್ನ ಮಾಡಿ ಕೊನೆಗೆ ಸನ್ಮಾನಕ್ಕೆ ಬಂದ ಶಾಲುಗಳನ್ನೇ ಹೊಲಿಸ್ಕೊಂಡು ಅಂಗಿ ಹಾಕೊಂಡೆ ಅಂತ ಎದೆ ತಟ್ಟಿ ಹೇಳಿದ ಒಬ್ಬ ದಿಟ್ಟ ಕಲಾವಿದನ ಕತೆ. 2025ರ ನವೆಂಬರ್ 30ರಂದು ವಿಧಿವಶರಾದ ಈ ಮಹಾನ್ ಕಲಾವಿದನ ಜೀವನದ ರೋಚಕ ಮತ್ತು ಕಣ್ಣೀರಿನ ಪುಟಗಳನ್ನ ಇವತ್ತು ಒಂದೊಂದಾಗಿ ತಿರುವಿ ಹಾಕೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ಲೈಕನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಕತೆ ಶುರುವಾಗೋದು 1945 ಏಪ್ರಿಲ್ 24ರಂದು ಮೈಸೂರಿನ ಸಾಂಸ್ಕೃತಿಕ ನಗರಿಯಲ್ಲಿ ಎ.ಎಲ್. ಶ್ರೀಕಂಠಯ್ಯ ಮತ್ತು ನಂಜಮ್ಮ ದಂಪತಿಗೆ ಒಬ್ಬ ಮಗ ಹುಟ್ಟುತ್ತಾರೆ. ಆತನೇ ನಮ್ಮ ಉಮೇಶ್ ಅವರು. ಇವರು ಹುಟ್ಟಿದ್ದು ಬ್ರಾಹ್ಮಣ ಕುಟುಂಬದಲ್ಲಾದರೂ ಆ ಕಾಲದಲ್ಲಿ ಬಡತನ ಅನ್ನೋದು ಜಾತಿ ನೋಡಿ ಬರ್ತಿರ್ಲಿಲ್ಲ. ಇವತ್ತಿನ ಕಾಲದಲ್ಲಿ ಮಕ್ಕಳು 4 ವರ್ಷಕ್ಕೆ LKGಯನ್ನ ಸೇರ್ತಾರೆ. ಆದ್ರೆ ನಮ್ಮ ಉಮೇಶ್ ಅವರು 4 ವರ್ಷದ ಮಗುವಿದ್ದಾಗಲೇ ಬಣ್ಣ ಹಚ್ಚಿ ರಂಗಭೂಮಿಗೆ ಇಳಿದಿದ್ರು. ಹೌದು, ಕೆ ಹಿರಣ್ಣಯ್ಯ ಮಿತ್ರ ಮಂಡಳಿ ಅಂದ್ರೆ ಆಗಿನ ಕಾಲದ ಫೇಮಸ್ ನಾಟಕ ಕಂಪನಿ. ಅಲ್ಲಿ ಬಾಲನಟನಾಗಿ ಇವರ ಜರ್ನಿ ಶುರುವಾಗತ್ತೆ. ಅಲ್ಲಿಂದ ಗುಬ್ಬಿ ವೀರಣ್ಣ ಅವರ ಕಂಪನಿಯನ್ನ ಸೇರ್ತಾರೆ. ಆಗ ಮೈಕ್ ಇರ್ತಿರ್ಲಿಲ್ಲ, ಸಾವಿರಾರು ಜನರಿಗೆ ಕೇಳಿಸೋ ಹಾಗೆ ಡೈಲಾಗ್ ಅನ್ನ ಹೇಳಬೇಕಿತ್ತು. ಉಮೇಶ್ ಅವರ ಆ ಲೌಡ್ ವಾಯ್ಸ್ ಮತ್ತು ಎನರ್ಜಿ ಬಂದದ್ದು ಆ ನಾಟಕದ ಗರಡಿ ಮನೆಯಿಂದಲೇ. ಹೀಗೆ ನಾಟಕದಲ್ಲಿ ಅಬ್ಬರಿಸ್ತಾಗಿದ್ದ ಈ ಪುಟ್ಟ ಹುಡುಗನನ್ನ ನೋಡಿದ್ದು ಲೆಜೆಂಡರಿ ನಿರ್ದೇಶಕ ಪುಟ್ಟಣ್ಣ ಕಣಗಲ್. ಆಗ ಪುಟ್ಟಣ್ಣ ಇನ್ನೂ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ರು. ಈ ಹುಡುಗನ ಟ್ಯಾಲೆಂಟ್ ಅನ್ನ ನೋಡಿ BR Pantulu ಅವರಿಗೆ ಪರಿಚಯವನ್ನ ಮಾಡಿಸ್ತಾರೆ. ಅಲ್ಲಿಗೆ ಉಮೇಶ್ ಅವರ ಲೈಫ್ ಟರ್ನ್ ಆಗುತ್ತೆ. ಸ್ನೇಹಿತರೆ, 1960ರಲ್ಲಿ ಮಕ್ಕಳ ರಾಜ್ಯ ಅನ್ನೋ ಸಿನಿಮಾ ಬಂತು. ಇದರಲ್ಲಿ ಉಮೇಶ್ ಅವರು ಲೀಡ್ ರೋಲ್ ಅಥವಾ ಹೀರೋ ತರಹದ ಪಾತ್ರವನ್ನ ಮಾಡಿದ್ರು. ಇದು ಎಷ್ಟರ ಮಟ್ಟಿಗೆ ಹಿಟ್ ಆಯ್ತು ಅಂದ್ರೆ ತಮಿಳಿನಲ್ಲಿ ಶಿವಾಜಿ ಗಣೇಶನ್ ಅವರೇ ಬಂದು ಗೆಸ್ಟ್ ರೋಲ್ ಅನ್ನ ಮಾಡಿದ್ರಂತೆ. ರಾತ್ರೋರಾತ್ರಿ ಉಮೇಶ್ ಅವರು ಸ್ಟಾರ್ ಆದ್ರು. ಇಂಡಸ್ಟ್ರಿ ಅವರಿಗೆ ಮಾಸ್ಟರ್ ಉಮೇಶ್ ಅಂತ ಪಟ್ಟ ಕಟ್ತು. ಆಗ ಅವರಿಗೆ ಕೇವಲ 15 ವರ್ಷ ವಯಸ್ಸು. ಆದ್ರೆ ವಿಧಿಯಾಟ ನೋಡಿ, ಇದೇ ಗೆಲುವು ಅವರಿಗೆ ಮುಳ್ಳಾಗತ್ತೆ. 15 ವರ್ಷ ಅಂದ್ರೆ ಅದು ಒಂಥರ ಆಕ್ವರ್ಡ್ ಏಜ್ ಇದ್ದ ಹಾಗೆ. ಬಾಲನಟನ ಪಾತ್ರ ಮಾಡೋಕೆ ಇವರು ಮಗುವಲ್ಲ, ಇನ್ನು ಹೀರೋ ಪಾತ್ರ ಮಾಡೋಕೆ ಇನ್ನು ಮೀಸೆ ಬಂದಿಲ್ಲ.
ಬಾಲನಟನಾಗಿ ಫೇಮಸ್ ಆದ್ಮೇಲೆ ಯಾರು ಇವರಿಗೆ ಕೆಲಸವನ್ನೇ ಕೊಡ್ಲಿಲ್ಲ. ಈಗ ನೀನು ಮಗುವಲ್ಲ ದೊಡ್ಡವನೂ ಅಲ್ಲ ಅಂತ ಹೇಳಿ ಇಂಡಸ್ಟ್ರಿ ಅವರನ್ನ ಹೊರಗಿಡುತ್ತೆ. ಇಲ್ಲಿಂದ ಶುರುವಾಯ್ತು ನೋಡಿ ಇವರ ನಿಜವಾದ ಕಷ್ಟದ ದಿನಗಳು. ಬದುಕಬೇಕಲ್ವಾ, ಹೊಟ್ಟೆ ತುಂಬಿಸ್ಕೊಳ್ಳೇಬೇಕಲ್ವಾ? ಅದಕ್ಕೋಸ್ಕರ ಯಾವ ಉಮೇಶ್ ಬೆಳ್ಳಿತೆರೆಯ ಮೇಲೆ ರಾಜನಾಗಿ ಮೆರೆದಿದ್ರೋ ಅದೇ ಉಮೇಶ್ ನಾಟಕ ಕಂಪನಿಗಳಲ್ಲಿ ಬ್ಯಾಕ್ ಸ್ಟೇಜ್ ಲೇಬರ್ ಆಗಿ ಕೆಲಸಕ್ಕೆ ಸೇರ್ಕೊಂಡ್ರು. ಯೋಚನೆ ಮಾಡಿ, ಒಮ್ಮೆ ಆಟೋಗ್ರಾಫ್ ತಗೊಳ್ತಾಗಿದ್ದ ಜನ ಅದೇ ಹುಡುಗ ಸೆಟ್ನಲ್ಲಿ ಕೆಲಸ ಮಾಡೋದನ್ನ, ಪರದೆ ಎಳೆಯೋದನ್ನ, ಬೇರೆ ನಟರಿಗೆ ಟೀ ಕಾಫಿ ಸಪ್ಲೈ ಮಾಡೋದನ್ನ ನೋಡಿದ್ರೆ ಹೇಗಾಗ್ಬೇಡ. ಸುಮಾರು 15 ವರ್ಷಗಳ ಕಾಲ ಉಮೇಶ್ ಅವರು ಕತ್ತಲಲ್ಲಿ ಉಳಿದು ಬಿಟ್ರು. ಇದು ಅವರ ಜೀವನದ ಅತ್ಯಂತ ಕಷ್ಟದ ಪರ್ವ. ಸ್ನೇಹಿತರೆ, ಕಾಲಚಕ್ರ ಉರುಳಿತು 1975ರ ಸಮಯ ಅದು. ಪುಟ್ಟಣ್ಣ ಕಣಗಾಲ್ ಅವರು ಅಷ್ಟೊತ್ತಿಗಾಗಲೇ ದೊಡ್ಡ ಡೈರೆಕ್ಟರ್ ಆಗಿದ್ರು. ತಾವು ಪರಿಚಯಿಸಿದ ಹುಡುಗ ಕಷ್ಟದಲ್ಲಿದ್ದಾನೆ ಅಂತ ಗೊತ್ತಾಗಿ ತಮ್ಮ ಕಥಾ ಸಂಗಮ ಸಿನಿಮಾದಲ್ಲಿ ಒಂದು ಅದ್ಭುತ ಪಾತ್ರವನ್ನ ಕೊಟ್ರು. ಮುನಿತಾಯಿ ಅನ್ನೋ ಸೆಗ್ಮೆಂಟ್ನಲ್ಲಿ ಉಮೇಶ್ ಅವರ ನಟನೆ ನೋಡಿ ಇಡೀ ಕರ್ನಾಟಕವೇ ಬೆರಗಾಯ್ತು. ಆ ವರ್ಷದ ಅತ್ಯುತ್ತಮ ಪೋಷಕ ನಟ ರಾಜ್ಯ ಪ್ರಶಸ್ತಿ ಉಮೇಶ್ ಅವರಿಗೆ ಬಂತು. ಅಲ್ಲಿಗೆ ಉಮೇಶ್ ಮತ್ತೆ ಲೈಮ್ಲೈಟ್ಗೆ ಬಂದ್ರು. ಅಲ್ಲಿಂದ ಶುರುವಾಯ್ತು ನೋಡಿ ಹಾಸ್ಯ ನಟ ಉಮೇಶ್ ಅವರ ಪರ್ವ. ಗುರು ಶಿಷ್ಯರು ಸಿನಿಮಾದ ಆ ದಡ್ಡ ಶಿಷ್ಯನ ಪಾತ್ರ, ನಾಗರಹೊಳೆ ಸಿನಿಮಾ, ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆ ಅಪೂರ್ವ ಸಂಗಮ, ಶ್ರಾವಣ ಬಂತು, ಹೀಗೆ ಸಾಲು ಸಾಲು ಹಿಟ್ ಚಿತ್ರಗಳು. ಆದರೆ ಇವೆಲ್ಲಕ್ಕಿಂತ ಉಮೇಶ್ ಅವರನ್ನ ಲೆಜೆಂಡ್ ಮಾಡಿದ್ದು 1990ರಲ್ಲಿ ಬಂದ ಗೋಲ್ಮಾಲ್ ರಾಧಾಕೃಷ್ಣ ಸಿನಿಮಾ. ಅದರಲ್ಲಿ ಅವರು ಮಾಡಿದ ಸೀತಾಪತಿ ಕ್ಯಾರೆಕ್ಟರ್ ಇದೆಯಲ್ಲ, ಆ ಮರೆಗುಳಿ ಸ್ವಭಾವ, ಆ ಬಾಡಿ ಲ್ಯಾಂಗ್ವೇಜ್ ಇವತ್ತಿಗೂ ಜನ ಅವರನ್ನ ಸೀತಾಪತಿ ಅಂತಲೇ ಕರೀತಾರೆ. ಸ್ನೇಹಿತರೆ, ಇಲ್ಲಿ ಒಂದು ಕಹಿ ಸತ್ಯವನ್ನ ನಾವು ಮಾತಾಡಲೇಬೇಕು. ನಾವು ಅಂದ್ಕೊಂಡಿರ್ತೀವಿ ಸಿನಿಮಾದವರು ಅಂದ್ರೆ ಕಾರು, ಬಂಗಲೆ, ಕೋಟಿಗಟ್ಟಲೆ ದುಡ್ಡು ಅಂತ. ಆದ್ರೆ ಕ್ಯಾರೆಕ್ಟರ್ ಆರ್ಟಿಸ್ಟ್ ಅಥವಾ ಪೋಷಕ ನಟರ ಬದುಕು ಹಾಗಿರಲ್ಲ. ಉಮೇಶ್ ಅವರು 350ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟನೆ ಮಾಡಿದ್ದಾರೆ. ಆದ್ರೆ ಅವರ ಆಸ್ತಿಗೇನ್ ಗೊತ್ತಾ? ಬೆಂಗಳೂರಲ್ಲೊಂದು ಪುಟ್ಟ ಬಾಡಿಗೆ ಮನೆ. 2012ರಲ್ಲಿ ಕರ್ನಾಟಕ ಚಲನಚಿತ್ರ ಅಕಾಡೆಮಿ ವತಿಯಿಂದ ಬೆಳ್ಳಿ ಹೆಜ್ಜೆ ಅಂತ ಒಂದು ಕಾರ್ಯಕ್ರಮ ಮಾಡ್ತಾರೆ, ಉಮೇಶ್ ಅವರಿಗೆ ಸನ್ಮಾನ ಮಾಡಕಂತ. ಅಲ್ಲಿ ಉಮೇಶ್ ಅವರು ಮೈಕ್ ಹಿಡಿದು ಹೇಳಿದ ಮಾತು ಕೇಳಿ ಇಡೀ ಸಭೆ ನಿಶ್ಶಬ್ದವಾಗಿತ್ತು. ಅವರು ಎದ್ದು ನಿಂತು ಹೇಳ್ತಾರೆ, ತಾವು ಹಾಕಿಕೊಂಡಿದ್ದ ಅಂಗಿಯನ್ನ ತೋರಿಸಿ ಹೀಗೆ ಹೇಳಿದ್ರು, ನೋಡಿ, ಇವತ್ತು ನಾನು ಹಾಕೊಂಡು ಬಂದಿರೋ ಈ ಶರ್ಟ್ ಇದೆಯಲ್ಲ, ಇದು ಬಟ್ಟೆ ಅಂಗಡಿಯಲ್ಲಿ ತಗೊಂಡಿದ್ದಲ್ಲ. ನನಗೆ ಬೇರೆ ಬೇರೆ ಕಡೆ ಸನ್ಮಾನ ಮಾಡಿದಾಗ ಶಾಲುಗಳನ್ನ ಹೊದಿಸಿದ್ರಲ್ಲ, ಆ ಶಾಲುಗಳನ್ನೇ ಕಟ್ ಮಾಡಿಸಿ ಟೈಲರ್ ಹತ್ರ ಕೊಟ್ಟು ಹೊಲಿಸಿಕೊಂಡಿರೋ ಅಂಗಿ ಇದು ಅಂತ. ಊಹಿಸ್ಕೊಳ್ಳಿ ಸ್ನೇಹಿತರೆ, ಒಬ್ಬ ಹಿರಿಯ ಕಲಾವಿದ ತನಗೆ ಸಿಕ್ಕ ಗೌರವದ ಶಾಲುಗಳನ್ನೇ ಅಂಗಿಗಳನ್ನಾಗಿ ಮಾಡಿಸಿಕೊಳ್ಳುವಷ್ಟು ಬಡವನಾಗಿದ್ರು ಅಂದ್ರೆ ಅದು ನಮ್ಮ ವ್ಯವಸ್ಥೆಯ ವ್ಯಂಗ್ಯ ಅಲ್ವಾ? ಅವರು ಅಷ್ಟಕ್ಕೆ ಸುಮ್ಮನಾಗ್ಲಿಲ್ಲ. ನಮಗೆ ದಾನ ಧರ್ಮ ಬೇಡ, ಅನುಕಂಪ ಬೇಡವೇ ಬೇಡ, ನಮಗೆ ಕೆಲಸ ಕೊಡಿ, ಕೋಟಿಗಟ್ಟಲೆ ಖರ್ಚು ಮಾಡಿ ಸಿನಿಮಾ ಮಾಡ್ತೀರಾ, ನಮಗೊಂದು ಸಣ್ಣ ರೋಲ್ ಕೊಟ್ರೆ ನಾವು ದುಡಿದು ತಿಂತೀವಿ, ಬಿಟ್ಟಿ ಕಾಸು ನಮಗ್ ಬೇಡ ಅಂತ ಸ್ವಾಭಿಮಾನದಿಂದ ಗುಡುಗಿದ್ರು. ಇದು ದೊಡ್ಡ ವಿವಾದ ಮತ್ತು ಚರ್ಚೆಗೂ ಸಹ ಕಾರಣವಾಗಿತ್ತು. ಸ್ನೇಹಿತರೆ, ಕಾಲ ಬದಲಾದ್ರೂ ಉಮೇಶ್ ಅವರು ಬದಲಾಗ್ಲಿಲ್ಲ. ಹೊಸ ಜನರೇಷನ್ಗೂ ಅವರು ಬೇಕಾದ್ರು. ರಮೇಶ್ ಅರವಿಂದ್ ಅವರ ವೆಂಕಟ ಇನ್ ಸಂಕಟ, ಪುನೀತ್ ರಾಜ್ಕುಮಾರ್ ಅವರ ಜಾಕಿ, ಶರಣ್ ರವರ ರ್ಯಾಂಬೋ ಮತ್ತು ಇತ್ತೀಚೆಗೆ ಬಂದ ಡೇರ್ ಡೆವಿಲ್ ಮುಸ್ತಫಾ ಸಿನಿಮಾಗಳಲ್ಲೂ ಅವರು ನಟಿಸಿದ್ರು. 80 ವರ್ಷ ದಾಟಿದ್ರೂ ಮನೆಯಲ್ಲಿ ಕೂರ್ಲಿಲ್ಲ ಅವರು. ಯಾಕಂದ್ರೆ ಅವರ ಪತ್ನಿ ಮತ್ತು ಮಗಳು ಅವರ ದುಡಿಮೆಯನ್ನೇ ನಂಬಿಕೊಂಡಿದ್ರು. ಆದ್ರೆ 2025ರ ಅಕ್ಟೋಬರ್ ತಿಂಗಳು ಅವರ ಪಾಲಿಗೆ ಯಮವಾಗಿ ಬಂತು. ಅಕ್ಟೋಬರ್ 2ನೇ ವಾರ ಮನೆಯಲ್ಲಿ ಆಯ ತಪ್ಪಿ ಬಿದ್ರು. ಆಸ್ಪತ್ರೆಗೆ ಸೇರಿಸಿದಾಗ ಕಾಲಿನ ಮೂಳೆ ಮುರಿದಿದೆ ಅಂತ ಗೊತ್ತಾಗುತ್ತೆ. ಆದ್ರೆ ಸ್ಕ್ಯಾನಿಂಗ್ ಮಾಡಿದಾಗ ಡಾಕ್ಟರ್ಗಳಿಗೆ ಒಂದು ಆಘಾತಕಾರಿ ಸುದ್ದಿ ಸಿಕ್ತು. ಅದೇ ಲಿವರ್ ಕ್ಯಾನ್ಸರ್. ಹೌದು, ಅಷ್ಟೊತ್ತಿಗಾಗಲೇ ಕ್ಯಾನ್ಸರ್ ಸ್ಟೇಜ್ 4 ತಲುಪಿರುತ್ತೆ. ಲಿವರ್ನಿಂದ ಬೇರೆ ಅಂಗಗಳಿಗೂ ಹಬ್ಬಿತ್ತು. ಡಾಕ್ಟರ್ ಶಿವರಾಜ್ ಗೌಡ್ರು ಹೇಳಿದ ಪ್ರಕಾರ ಉಮೇಶ್ ಅವರಿಗೆ ಕ್ಯಾನ್ಸರ್ ಲಕ್ಷಣಗಳೇ ಕಾಣಿಸಿರ್ಲಿಲ್ವಂತೆ. ಆ ಬಿದ್ದು ಏಟು ಆಗಿದ್ರಿಂದಲೇ ಈ ವಿಷಯ ಗೊತ್ತಾಯ್ತು ಅಂತ ಹೇಳ್ತಾರೆ. ಆಸ್ಪತ್ರೆಯ ಬೆಡ್ ಮೇಲೆ ಅವರು ನಗ್ತಾಗಿದ್ರು. ನಾನು ಹುಷಾರಾಗಿ ಬರ್ತೀನಿ, ಇನ್ನು ಶೂಟಿಂಗ್ ಇದೆ ಅಂತ ಹೇಳ್ತಾಗಿದ್ರಂತೆ. ಆದ್ರೆ ವಿಧಿಲಿಖಿತ ಬೇರೆನೇ ಇತ್ತು. ಚಿಕಿತ್ಸೆ ಫಲಕಾರಿಯಾಗದೆ ಇದೇ ನವೆಂಬರ್ 30, 2025ರಂದು ನಮ್ಮೆಲ್ಲರ ಪ್ರೀತಿಯ ಉಮೇಶಣ್ಣ ಇಹಲೋಕವನ್ನ ತ್ಯಜಿಸಿದ್ದಾರೆ. ಸ್ನೇಹಿತರೆ, ಇನ್ನು ಇವರ ಫ್ಯಾಮಿಲಿ ಮತ್ತು ಆಸ್ತಿ ಬಗ್ಗೆ ಹೇಳೋದಾದ್ರೆ ನಾನು ಆಗಲೇ ಹೇಳಿದಾಗೆ ಇವರು ಕೋಟ್ಯಾಧೀಶರಲ್ಲ. ಬಂದ ದುಡ್ಡೆಲ್ಲ ಮೆಡಿಕಲ್ ಖರ್ಚು ಮತ್ತು ಸಾಲ ತೀರಿಸೋದ್ರಲ್ಲೇ ಹೋಯ್ತು ಅಂತ ಹೇಳಲಾಗುತ್ತೆ. ಇವರಿಗೆ ಪತ್ನಿ ಮತ್ತು ಒಬ್ಬ ಮಗಳಿದ್ದಾರೆ. ಸ್ನೇಹಿತರೆ, ಎಂ.ಎಸ್. ಉಮೇಶ್ ಅವರ ಜೀವನ ನಮಗೊಂದು ಪಾಠ. ಬಣ್ಣದ ಲೋಕದಲ್ಲಿ ಎಲ್ಲರೂ ಸ್ಟಾರ್ಗಳಾಗಲ್ಲ, ಕೆಲವರು ಸಾಯೋವರೆಗೂ ವರ್ಕಿಂಗ್ ಆರ್ಟಿಸ್ಟ್ಗಳಾಗಿಯೇ ಉಳಿದು ಬಿಡ್ತಾರೆ. ಅವರು ಸಾಯುವಾಗ ಬ್ಯಾಂಕ್ ಬ್ಯಾಲೆನ್ಸ್ ಅನ್ನು ಬಿಟ್ಟು ಹೋಗಿರಲಿಕ್ಕಿಲ್ಲ. ಆದರೆ ಸೀತಾಪತಿಯಾಗಿ ನೂರಾರು ಪಾತ್ರಗಳ ಮೂಲಕ ಕನ್ನಡಿಗರ ಮನಸ್ಸಲ್ಲಿ ಶಾಶ್ವತವಾಗಿ ಉಳಿಯೋ ಆಸ್ತಿಯನ್ನ ಮಾಡಿದ್ದಾರೆ. ಆ ಶಾಲುಗಳಿಂದ ಹೊಲಿಸಿದ ಅಂಗಿಯ ಕತೆ ಅವರ ಸ್ವಾಭಿಮಾನಕ್ಕೆ ಸಾಕ್ಷಿಯಾಗಿದೆ. ಬಡತನಗಿದ್ರೂ ಕೈಚಾಚದೆ ಕೆಲಸವನ್ನ ಕೊಡಿ ಅಂತ ಕೇಳಿದ ಅವರ ಧೈರ್ಯಕ್ಕೆ ಒಂದು ಸಲಾಮನ ಹೇಳಬೇಕು. ನವೆಂಬರ್ 30, 2025 ಕನ್ನಡ ಚಿತ್ರರಂಗದ ಒಂದು ಕೊಂಡಿ ಕಳಚಿದೆ. ನಮ್ಮ ಚಾನೆಲ್ ವತಿಯಿಂದ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೋರ್ತೇವೆ. ನಿಮಗೆ ಉಮೇಶ್ ಅಣ್ಣ ಅವರ ಯಾವ ಸಿನಿಮಾ ಅಥವಾ ಕಾಮಿಡಿ ಸೀನ್ ತುಂಬಾ ಇಷ್ಟ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಧನ್ಯವಾದಗಳು.